ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವೀಡಿಯೋದಲ್ಲಿ ನಮ್ಮ ಅಕ್ಕನ ಮನೇಲಿ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಅದರದ್ದು ಒಂದು ಲಾಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಸಾರಿ ಫಾರ್ that. ಅಕ್ಕನ ಊರಲ್ಲಿ ಒಂದು ಕಾಳಿಕಾಂಬ ದೇವಸ್ಥಾನ ಇದೆ. ಸೊ ಅದ್ರದ್ದು ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆನ ಒಬ್ಬೊಬ್ಬರು ಮಾಡಿಸ್ಬೇಕಾಗತ್ತೆ. ಸೊ ಹಂಗಾಗಿ ಈ ಸರಿ ನಮ್ಮ ಅಕ್ಕನ ಮನೆಯಲ್ಲಿ ಮಾಡಬೇಕಾಗತ್ತೆ. ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿಸಿ ದೇವಸ್ಥಾನದಲ್ಲಿ ಹೋಗಿ ಮಾಡಿ ಎಲ್ಲರಿಗೂ ಪ್ರಸಾದ ಎಲ್ಲ ವಿತರಣೆ ಮಾಡಬೇಕು. ಅದಕ್ಕೋಸ್ಕರ ಒಂದಷ್ಟು ತಯಾರಿಗಳು ಕೂಡ ನಡೀತಾ ಇತ್ತು.
ಹೂ ಹಾಕಿ ಅತ್ತಾಗ ಹೆಂಗಸು ಒಂದು ಉದ್ದ ಒಂದು ತುಂಡು ಮಾಡ್ಬಿಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಂಗೆ ಒಂದೆಲ್ಲ ಇನ್ನೂ ತುಂಡಾಗ್ಬಿಟ್ಟಿತ್ತು. ಆ ಹೂವು ಹಾಕ್ತಿದ್ದವರು ಎರಡೆರಡು ಒಂದೊಂದು ಮಾಡಿ ಗಂಟು ಹಾಕೊಂಡು ಗಂಟು ಹಾಕೊಂಡು ಮಾಡೋದು.
ಹ್ಞೂ ಹ್ಞೂ ನೀವು ಹೋಗ್ಬೇಡ ಆ ಕಡೆ. ಹಾಗೆ ಪ್ರಸಾದಕ್ಕೆ ಅಂತ ಹೇಳಿ ಒಂದು ಇಪ್ಪತ್ತೈದು ಕೆ ಜಿಯಷ್ಟು ಪುಳಿಯೋಗರೆ, ಹಾಗೆ ಒಂದು ಹತ್ತು ಕೆ ಜಿಯಷ್ಟು ಮೊಸರನ್ನ ಮತ್ತು ಒಂದು ಐದಾರು ಕೆ ಜಿಯಷ್ಟು ಸಿಹಿ ಪೊಂಗಲೆಲ್ಲ ಮಾಡಿಸಿದ್ದಾರೆ. ಸೊ ಪೂಜೆ ಎಲ್ಲ ಆದ ನಂತರ ಯಾರೆಲ್ಲ ಬಂದಿರ್ತಾರೆ ಅವ್ರಿಗೆಲ್ಲ ವಿತರಣೆ ಮಾಡುವಂಥದ್ದು. ಸೊ ಕಾಳಿಕಾಂಬ ದೇವರನ್ನಂತೂ ಎಲ್ಲರೂ ಇಲ್ಲಂತೂ ಗ್ರಾಮದಲ್ಲಿ ತುಂಬಾ ನಂಬಿದ್ದಾರೆ. ಯಾಕಂದ್ರೆ ಅದರಿಂದ ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿಸ್ತಾರೆ. ಸೊ ಅವರ ಶಕ್ತಿಗನುಸಾರವಾಗಿ ತುಂಬಾ ಗ್ರ್ಯಾಂಡಾಗೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಅಕ್ಕನ ಮನೇಲೂ ಕೂಡ ತುಂಬಾ ಗ್ರ್ಯಾಂಡಾಗೇ ಮಾಡಿದರು. ಹಾಗೆಯೇ ದೇವರ ಅಲಂಕಾರಕ್ಕೆ ತುಂಬಾ ಹೂಗಳನ್ನೆಲ್ಲ ತಗೊಂಡು ಬಂದಿದ್ದರು, ಅದನ್ನೆಲ್ಲ ಕಟ್ಟಿದರು. ಹಾಗೆ ಅಪ್ಪ ಬಂದು ಚೆಂಡು ಹೂವೆಲ್ಲ ತಂದಿದ್ರಲ್ವ ಡೆಕೋರೇಷನ್ಗೆ ಅಂತ ಹೇಳಿ, ಸೊ ಅದನ್ನು ಕೂಡ ಕ್ಲೀನಾಗಿ ಅಪ್ಪನೇ ಕಟ್ಟಿ ಮಾಡಿಕೊಟ್ಟಿದ್ರು. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಹಾಗೆ ಲೈಟ್ ಅರೇಂಜ್ಮೆಂಟ್ಸ್ ಕೂಡ ಇತ್ತು. ಹಾಗೆ ದೇ ಕಾಳಿಕಾಂಬ ದೇವರು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಿಜವಾಗ್ಲೂ ಅದು ನೋಡ್ತಾ ಇದ್ರೆ ಒಂಥರ ಕೈ ಮೆತ್ತಿ ಮುಗಿಯೋಣ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಕೂಡ ಬಂದಿತ್ತು. ಹಾಗೆಯೇ ದೇವಿಯ ಮುಖದ ಒಂದು ಕಳೆ ತೇಜಸ್ಸು ಏನಿದೆ ಅದು ತುಂಬಾ ಎಲ್ಲರಿಗೂ ಒಂದು ಭಕ್ತಿಪೂರ್ವಕವಾಗಿತ್ತು. ಹಾಗೆ ಅಕ್ಕ ಬಾವ ಎಲ್ಲರೂ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಹೂವೆಲ್ಲ ಮುಡಿಸಿ ಹಾಗೆಯೇ ಒಂದಷ್ಟು ತಯಾರಿಗಳೆಲ್ಲ ಇರುತ್ತಲ್ವ ಪೂಜೆಗೆ, ಅದನ್ನೆಲ್ಲ ಮಾಡ್ಕೊತಾ ಇದ್ರು. ಮತ್ತು ಹಾಗೆ ಅಕ್ಕನ ಮನೆಗೆ ಎಲ್ಲರೂ ಕೂಡ ಸೇರ್ಕೊಂಡಿದ್ವಿ. ಅಪ್ಪ ಅಮ್ಮ ಆಗಿರ್ಬೋದು, ಹಾಗೆ ನಮ್ಮ ದೊಡ್ಡಕ್ಕನ ಫ್ಯಾಮಿಲಿ ಮತ್ತು ನಮ್ಮ ಅತ್ತಿಗೆ ಮತ್ತು ಅವರ ಅಮ್ಮ ಅಪ್ಪ ಅವರು ಎಲ್ಲರೂ ಕೂಡ ಬಂದಿದ್ದರು. ಜಾಸ್ತಿ ಏನು ಮನೇಲೆಲ್ಲ ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ಟೆಂಪಲಲ್ಲಿ ಒಂದಷ್ಟು ಎಲ್ಲ ಸೇರಿದ್ವಲ್ವ ಒಟ್ಟಿಗೆ, ಅದೊಂದಷ್ಟು ಮಾತ್ರನೇ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ.
ಹಾಗೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಭಾವ ಅಂತೂ ತುಂಬ ಸಾವಧಾನವಾಗಿ ನಿಧಾನಕ್ಕೆ ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ತಾಳ್ಮೆಯಿಂದ ಎಲ್ಲರಿಗೂ ಕೂಡ ಒಂದು ಮಂಗಳಾರತಿ ಎಲ್ಲ ಕೊಟ್ಟು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ರು.
ಹಾಯ್ ಮಾಡಿ ಬಾಯ್ thanks ಕೊಡುವ.
ಇಲ್ಲ ಇಲ್ಲ ಇಲ್ಲ, ಇನ್ನೊಂದ್ಸಲ ಒಂದೊಂದವರ
ಸ್ಯಾಲ್ರಿನೂ ಹೈಕ್ ಆಗಲ್ಲ ಅಲ್ಲಿ ಅಲ್ಲಲ್ಲಿಗೆ ಇದೆ.
ನಂಗೆ ಮಾಡ್ಬಿಡು, ನಂಗೆ ಮಾಡ್ಬಿಡು, ನಂಗೆ ಮಾಡು. ಒಂದೊಂದವರ ಒಂದೊಂದವರ.
ಸ್ಟಾರ್ಟಿಂಗ್ ಹೋಗ್ಬೇಕು ಸರ್, ಸ್ಟಾರ್ಟಿಂಗ್ ಹೋಗ್ಬೇಕು.
ಅಲ್ಲಿ ಅಲ್ಲಿ ಅಲ್ಲಿ. ಹ್ಮ್ ಹ್ಮ್
ಹಿಂಗ ಹಾಕ್ಬಿಡ್ತಾರ.
ಪ್ಲೇಟ್ ಕೊಡ್ತಿದ್ದವು ಎಲ್ಲೋದು? ಪ್ಲೇಟ್ ಕೊಡ್ತಿದ್ದವು ಎಲ್ಲೋದು?
ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಟಾಟಾ ಹಾಯ್.
ಟಾಟಾ ಮಾಡ್ಬಿಡು.
ಅದೊಂದ್ ಸ್ವಲ್ಪ ರಿಸ್ಕ್.
ಎಲ್ಲಿ ಲಿಶಾಂತ್?
ಒಂದೇ ದಿನ ಬಂದಿದ್ದು ಅಲ್ಲಿ ನೀರು ಪುನಃ ನಿಲ್ಸೇ ಬಿಟ್ರು
ಲಿಶಾಂತ್ ಲಿಶಾಂತ್. ಹಾಗೆ ಪೂಜೆ ಎಲ್ಲ ಆದ ನಂತರ ಒಂದಷ್ಟು ಪ್ರಸಾದಗಳನ್ನು ಎಲ್ಲರೂ ಬಂದಿದ್ರಲ್ವ ಪೂಜೆಗೆ, ಅವ್ರಿಗೆಲ್ಲ ಪ್ರಸಾದವನ್ನು ಕೊಟ್ವಿ. ನಾವೇನು ಅಲ್ಲೆಲ್ಲಿ ತಿನ್ನೋಕ್ಕೆ ಹೋಗಲಿಲ್ಲ. ಸೊ ನಮ್ಮ ಅಕ್ಕನ ಮಗ ಎಲ್ಲರಿಗೂ ಮನೆಗೇ ಬಂದು ಎಲ್ಲರಿಗೂ ಕೂಡ ತಂದು ಕೊಟ್ಟ. ಹಂಗಾಗಿ ಮನೇಲೇ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಳ್ ಉಳ್ದವ್ರಿಗೆಲ್ಲನಿಗೂ ನಾವು ಪ್ರಸಾದ ಎಲ್ಲ ಕೊಟ್ಟು ಸೊ ಅದಾದ ನಂತರ ಬಂದ್ವಿ. ಇದು ಬಂದು ಅಪ್ಪ ಹಾಗೆ ನಮ್ಮ ಅಕ್ಕನ ಮಗಳು ಮತ್ತು ಇವನು ಬಂದು ನಮ್ಮ ಅಕ್ಕನ ಮಗ. ಹಾಗೆ ನಾವೆಲ್ಲ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಮನೇಲಿ ಊಟ ಎಲ್ಲ ಬಡಿಸಿದ್ವಿ ಎಲ್ಲರಿಗೂ ಕೂಡ. ಅದಾದ ನಂತರ ನಾವು ಕೂಡ ತಿಂದು ಮಲಗಿದ್ದಾಯಿತು. ಸೊ ಮ್ಯಾನೇಜ್ಮೆಂಟ್ ಎಲ್ಲ ಅಕ್ಕನ ಮಗನೇ ತಗೊಂಡು ಎಲ್ಲ ಮುಗಿಸ್ಬಿಟ್ಟು ಬಂದ. ಸೊ ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಹೊರಡ್ತಾ ಇದ್ದಲ್ವ, ಹಾಗಾಗಿ ಅಕ್ಕನ ಮೊಮ್ಮಗ ಇವನು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ಅವನು ಅವನಂತೂ ತುಂಬ ಮುದ್ದಾಗಿದ್ದಾನೆ. ಹಾಗೆ ಸಣ್ಣ ಪುಟ್ಟ ಒಂದು ತೊದಲು ಮಾತುಗಳಿದೆಯಲ್ಲ ಅದೆಲ್ಲ ಆಡಿಕೊಂಡು ಒಂಥರ ಚೆಂದ ಈ ವಯಸ್ಸಲ್ಲಿ ಮಕ್ಕಳನ್ನು ನೋಡಲಿಕ್ಕೆ. ಸೊ ಅವನ ಜೊತೆ ಎಲ್ಲ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ ಅದಾದ ನಂತರ ಊರಿಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See in the next vlog. Bye, take care.